Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದಲ್ಲಿರುವ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಎಸ್ ಡಿ ಎಸ್ ಸಂಘ ಎಸ್ ಡಿ ಎಸ್ ಸಂಘದ ಶ್ರೀ L K Khot college of ಕಾಮರ್ಸದ BCom ಹತ್ತೊಂಬತ್ತು ನೂರ ತೊಂಬತ್ತಾರು ತೊಂಬತ್ತೇಳನೇ ಬ್ಯಾಚ್ ಇವರಿಂದ ಗುರುವಂದನೆ ಕಾರ್ಯಕ್ರಮ ಅತಿ ಅಂದಚಂದವಾಗಿ ರವಿವಾರ ದಿನಾಂಕ ಏಳು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಆಡಿಟೋರಿಯಂ ಹಾಲ್ನಲ್ಲಿ ಆಯೋಜನೆ ಮಾಡಲಾಗಿತ್ತು. ಹತ್ತೊಂಬತ್ತು ನೂರ ತೊಂಬತ್ತಾರು ತೊಂಬತ್ತೇಳನೆಯ ಬಿಕಾಂ ಮಾಜಿ ವಿದ್ಯಾರ್ಥಿಗಳ ಬ್ಯಾಚ್ ಎಲ್ಲೋ ಕಡೆ ನೌಕರಿ ಉದ್ಯೋಗ ಮಾಡಿಕೊಂಡು ಇದ್ದರೂ ಕೂಡ ಇಂದು ಒಟ್ಟಾಗಿ ಆಡಿಟೋರಿಯಂ ಹಾಲ್ನಲ್ಲಿ ಈ ಕಾರ್ಯಕ್ರಮವನ್ನು ಅತಿ ವೈಶಿಷ್ಟ್ಯಪೂರ್ಣವಾಗಿ ಜರುಗಿತ್ತು. ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಲಾಗಿತ್ತು.
Dear friends, join me in welcoming our esteemed gurus with a huge round of applause.
ತಮಗೆ ಕಲಿಸಿದ ಗುರುವೃಂದರವರನ್ನು ಆಹ್ವಾನಿಸಿ ವೇದಿಕೆ ಮೇಲೆ ಅವರನ್ನು ಸತ್ಕರಿಸಿ ಗೌರವಿಸಲಾಯಿತು.
Sir, welcome you. Gurudevo Maheshwara, Guru Sakshat Parabrahma, Tasmai Shri Guruve.
ತಮ್ಮ ತಮ್ಮ ಅನಿಸಿಕೆಗಳನ್ನು ಪರಸ್ಪರವಾಗಿ ಹಂಚಿಕೊಂಡರು. ಮಾಜಿ ವಿದ್ಯಾರ್ಥಿಗಳ ಮರೆಯಲಾಗದ ಈ college ಎಂದು ತಮ್ಮ ಹೆಮ್ಮೆಯ ಗೌರವ ಮಾತುಗಳನ್ನು ಇಲ್ಲಿ ಹೇಳಿದರು.
Good morning and heartfelt greetings to all respected teachers.
ತಮ್ಮ ಅನಿಸಿಕೆಗಳನ್ನು ಕೂಡ ವೇದಿಕೆ ಮೇಲೆ ಹಂಚಿಕೊಂಡರು. ವೇದಿಕೆ ಮೇಲೆ ತಮಗೆ ಕಲಿಸಿದಂತಹ ಗುರುವೃಂದದವರು ನಿವೃತ್ತ ಪ್ರಾಂಶುಪಾಲ್ S B Guru, B R Digambaramath, A D Chikalgod, Chidananda Patil, N D Nesri, B S Mangavi, doctor S B Shendge, doctor S I Madivalapagol, Kallappa Lalugol, S B Hegre ಈ ಗುರುವೃಂದದವರು ವೇದಿಕೆ ಮೇಲೆ ಆಸೀನರಾಗಿದ್ದರು. ಪುಷ್ಪಾ ರಾಜಾಪುರ ಇವರು ನಿರೂಪಣೆ ಮಾಡಿ ಸ್ವ ಸ್ವಾಗತವನ್ನು ಶಾರದಾ ಪಾಟೀಲ್ ಇವರು ಮಾಡಿದರು ಮತ್ತು ವಂದನಾರ್ಪಣೆ ರಾಜೇಂದ್ರ ಎಂ ಕೆ ಇವರು ಸರ್ ಮಾಡಿದರು. ಅದೇ ರೀತಿ ಪ್ರಾರ್ಥನೆಯನ್ನು ಕಲ್ಪನಾ ಆ್ಯಂಡ್ ಗ್ರೂಪ್ ಇವರು ಮಾಡಿದರು. ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತ್ತು. ಎಲ್ಲರಿಗೆ ಸ್ನೇಹ ಭೋಜನ ವ್ಯವಸ್ಥೆಯನ್ನು ಮಾಡಲಾಗಿತ್ತು. TEJ PRABHU NEWS, Sankeshwar.
Purpose of our gathering, that is Guru Vandane, a day dedicated to expressing our gratitude to respect and love for our gurus who have been the guiding lamps in our lives. A guru is not a just a te- teacher of subjects, but a mentor who shapes our character, values and future. To invoke the blessings of Ma Saraswati, let us begin the program with an invocation song by our friend Srimati Kalpana Manigeri.
ತಾವು ಬನ್ನಿ, ಕರವ ಮುಗಿವೆ ಬನ್ನಿ, ಶರಣು ತಾವು ಬನ್ನಿ. ಹೃದಯ ತುಂಬಿ ತಮಗೆ ನಾವು ಸ್ವಾಗತಗೈವೆವು ಬನ್ನಿ, ಕರವ ಮುಗಿವೆ ಬನ್ನಿ, ಶರಣು ತಾವು ಬನ್ನಿ. ಭಕ್ತಿಯ ಭಿನ್ನಹ ಮನ್ನಿಸಿ ತಾವು ಬಂದಿರಿ ನಮ್ಮ ಕರೆಗೋಗೊಟ್ಟು.
To one and all. Education is the most powerful weapon which you can use to change the world. As these words were said by Nelson Mandela reminds us, education has the power to transform lives, and it is our teachers who make this transformation possible. Today, on this festive occasion of Guru Vandane, we gather not just as students but as a grateful alumni who have carried your teachings with us for the last twenty-eight years. On behalf of my friends and fellow organizers from the batch of nineteen ninety-six ninety-seven, it gives me immense joy to extend a warm and heartfelt welcome to our beloved teachers and to everyone present here.
ಮೊದಲನೇ ದಿವಸ ಕಾಲೇಜಲ್ಲಿ ಎಂಟ್ರಿ ಮಾಡಿದ್ವಲ್ಲ, ನಮ್ಮ ತಂದೆ ತಾಯಿಯನ್ನು ಬಿಟ್ಟರೆ ನಮ್ಮ ಕಾಲೇಜ್ನಾಗ ಎಲ್ಲರೂ ನಮ್ಮ ತಂದೆ ತಾಯಿಯರಂಗೆ ನೋಡ್ಕೊಂಡ ಎಲ್ಲ ಪ್ರತಿಯೊಬ್ಬ ಟೀಚರ್ ನಮ್ಗೆ ಎಲ್ಲರೂ ನೋಡ್ಕೊಂಡಾರ. ಮತ್ತೊಂದು ಅದು ಅಲ್ದ ನಾನ್ ಟೀಚಿಂಗ್ ಸ್ಟಾಫ್ ಅದ ನೇಸರಿ ಸರ, ಹೆಗ್ಗಡೆ ಮೇಡಮ, ಅದು ಅಲ್ದ ಮತ್ತೊಂದು ನಾನ್ ಟೀಚಿಂಗ್ ಸ್ಟಾಫ್ ಲಾಲ್ ಕೆ ಎಂ ಲಾಲ್ಗು ಅವರು ಅವರು ನಮ್ಗೆ ಭಾಳ ಹೆಲ್ಪ್ ಮಾಡಿದಾರೆ.
ಆರ್ ದಿಗಂಬರ್ ಮಠ ಸರ್. ಇಂದ ಒಂದು ಗುರುಗಳು ಇರ್ಬೇಕಂತ ಹಂಗ ನನಗೆ ಅದಾರ, ಎಲ್ಲರೂ ಅದಾರ. ಹಂಗ ನನ್ಗೆ ಒಂದು ತೊಂದರೆ ಆಗಿತ್ತು. ಹಾ ತೊಂದರೆ ಆದ್ರೂ ನಾನು ನನಗೀಗ ಈ ವಿದ್ಯೆಯನ್ನು ಏನು ಕಲಿಸ್ಕೊಟ್ಟಾರಲ್ಲ, ಅದರಿಂದ ನಾನು ಮೇಲೆ ಬಂದೇನಿ. ಒಂದಿನ ಈ ಬ್ಯಾಂಕಿನ ಮ್ಯಾನೇಜರ್ ಸಿ ಇ ಆಗಿ ನಾನು ನಡೆಸ್ತಾ ಇದ್ದೀನಿ. ಅರವತ್ತು ಕೋಟಿ ವ್ಯವಹಾರ ನಡೆಸ್ತಾ ಇದ್ದೀನಿ ನಾನು. ಯಾರಿಂದ ಅಂದ್ರೆ ಈ ಮೇಲೆ ಕೂತಂತ ಎಲ್ಲ ಗುರುಗಳಿಂದ ನಾನು ಸಾಷ್ಟಾಂಗ ಅಲ್ಲಿ ನಮಸ್ಕಾರ ಹೇಳ್ತಾ ಅವರಿಂದ ನಾನು ಮೇಲೆ ಬಂದಿದ್ದೇನೆ ಅಂತ ನಾನು ಭಾಳ ಹೆಮ್ಮೆಯಿಂದ ಪ್ರೌಢ ಆಗಿ ಹೇಳ್ತೇನೆ ನಾನು.
ರಿವರ್ಸ್ ಗೇರ್ ಅನ್ನೋದು ಇರಬೇಕಾಗಿತ್ತು. ನಾವು ಮತ್ತೆ ನಮ್ಮ ತಾಯಿ ಮಡಿಲಲ್ಲಿ ನಾವು ಕುತ್ಕೋಬಹುದಾಗಿತ್ತು, ಗುರುಗಳ ಮುಂದೆ ನಾವು ಮತ್ತೆ ಕುತ್ಕೋಬಹುದಾಗಿತ್ತು ಅಂತೇಳಿ. ಆದರೆ ಅಂಥ ಶಕ್ತಿ ಆ ಬ್ರಹ್ಮನಿಗೂ ಇಲ್ಲ. ಆದರೆ ಬ್ರಹ್ಮನಿಗೂ ಇಲ್ಲ, ಆದರೆ ನಮ್ಮ ಗುರುಗಳಿಗಿದೆ. ಯಾಕಂದ್ರೆ ಆ ಒಂದು ನಿಮಿತ್ತದಿಂದ ಮತ್ತೆ ನಾವು ಗುರುಗಳ ಹತ್ರ ಕೂತಿದ್ದೇವೆ. ನಮ್ಮ ಎಲ್ಲ ಗುರುಗಳ ಗಮನಕ್ಕೆ ತರೋದಾದ್ರೆ, ನಾವು ಹತ್ತೊಂಬತ್ತು ನೂರ ತೊಂಬತ್ತಾರು ತೊಂಬತ್ತೇಳು ಬ್ಯಾಚಿನ ವಿದ್ಯಾರ್ಥಿಗಳು. ನೀವು ಕೊಟ್ಟಂತ ಒಂದು ಜ್ಞಾನದಿಂದ ಇವತ್ತು ನಾವು ಸಮಾಜದ ಎಲ್ಲ ಸ್ತರಗಳಲ್ಲಿಯೂ ಕೆಲಸ ಮಾಡುತ್ತಿದ್ದೇವೆ ಅಂತೇಳಿ ನಿಮ್ಮ ಗಮನಕ್ಕೆ ತರ್ತೇನೆ. ಅದು ಎಲ್ಲ ನಿಮಗೆ ನೀವು ಕೊಟ್ಟಂತ ಒಂದು ಜ್ಞಾನದ ದೇಣಿಗೆ ಅಂತ ಹೇಳ್ತೀನಿ. ಕೆಲವರು ಚಾರ್ಟರ್ಡ್ ಅಕೌಂಟೆಂಟ್ ಅದಾರ, ಕೆಲವರು ಬಿಸ್ನೆಸ್.
ನಮ್ಮ ಜೀವನದಲ್ಲಿ ನಾ ನನ್ನ ಅನಿಸಿಕೆ ಪ್ರಕಾರ ತಂದೆ ತಾಯಿ ನಂತರ ಯಾವ್ದಾದ್ರು ದೇವರಿದ್ರೆ ಅದು ಗುರುಗಳು. ಯಾಕಂದ್ರೆ ಅವರು ಮಾಡಿದ ತ್ಯಾಗದ ಫಲವೇ ನಾವು ಇವತ್ತು ಇವತ್ತು.
ಇಷ್ಟ ಆಗತೈತಿ. ಯಾಕಂತಂದ್ರೆ ನಾವು ಗುರುಗಳು ಗುರುಗಳು ಏನ್ ಅವಾಗ ನಮ್ಮ ಅಡಿಪಾಯ ಹಾಕಿರ್ತಾರಲ್ಲ, ಆ ಅಡಿಪಾಯ ಪ್ರಕಾರ ನಾವೆಲ್ಲರೂ ಇವತ್ತ ಒಂದು ಜೀವನದಾಗ ಸೆಟ್ಲ್ ಆಗಿದ್ವಿ. ಅದಕ್ಕೆ ನನ್ನ ಸರ್ ಒಂದಂತಾರಲ್ಲ, ಆ, ಗಂಧ ಕಟ್ಟಿಗೆ ಇರ್ತೈತಿ, ಕಟ್ಟಿಗೆ ಇಟ್ಟದ ಆ ತೇದಾಗನ ತಂದ ವಾಸ ಬಂದಿದಂಗ.
ಬೆಳತಾನಕ ಬೆಳಗಾವಿ ಗಣಪತಿ ವಿಸರ್ಜನೆ ಮಾಡಿ ಬೆಳಗ್ಗೆ ಮೂರು ಗಂಟೆಗೆ ಬಂದು ಮಲ್ಕೊಂಡು ನಾನು ಹಿಂಗೆ ನಾಲ್ಕು ಗಂಟೆಗೆ ಎಬ್ಬಿಸು, ಗುರುವಂದನೆ ಕಾರ್ಯಕ್ರಮ ಐತಿ ನಡಿ ತಯಾರ ಅಂತ ನಡಿ ಅಂತ. ಅದಕ್ಕೆ ಏನೋ ತಪ್ಪಿದ್ರು ಏನೋ ನಮ್ಮ ಹುಡುಗ ಅಗ್ನಿಗಾರ ಮಾತಾಡ್ಯಾರ ಅಂತ ತಿಳ್ಕೊರಿ, ಕ್ಷಮ ಮಾಡಿ. ಯಾಕಂದ್ರೆ ಹಾಗೆ ಮಾತಾಡುವಾಗ ಇನ್ನೊಂದು ಮುಖ್ಯ ಹೇಳ್ತಂದ್ರೆ, ನನ್ನ ಮಗಳು ಕಾಲೇಜ್ದಾಗ ಸ್ಪೀಚ್ ಮಾಡ್ತಾಳೆ, ಅದಕ್ಕೆ ಕೇಳಿ ನಾ ಯಾವಾಗ ಗುರುವಂದನ ಕಾರ್ಯಕ್ರಮ ಐತಿ ಏನು ಹೇಳಿಕೊಡು, ನಾನು ಭಾಷಣ ಮಾಡಿದ ಮನುಷ್ಯ ಅಲ್ಲ. ಆಮೇಲೆ ಆಕೆ ಏನು ಬಂದ ಮಾತ, ಅಪ್ಪ ನೀನ್ ಚಿಂತೆ ಮಾಡ್ಬೇಡ, ನಿನ್ ಕಲಿಸಿ ಗುರುಗಳದಾರ, ನೀ ಅವ್ರ ದರ್ಶನ ಮಾಡು, ತಾನೇ ಬಾಯಿ ಮಾತು ಬರ್ತಾವ. ನನಗೆ ಎಷ್ಟು ದಿಮಾಕ್ ಅದ ಖರೆ ಒಳಗೆ. ಲಾಲು ಪಾಟೀಲ್ ಸರ್ ನಮ್ಮ ಮನುಷ್ಯರ ಮ್ಯಾಲ ನಿಮ್ಮನ್ನೆಲ್ಲ ನಿಮ್ಮನ್ನೆಲ್ಲ ಮಾತಾಡೋದಿಲ್ಲ.
शिकवत होते. दोन महिने त्यांनी का नाही समजत नव्हतं इंग्लिश. मी आणि माझा एक मित्र होता उपाध्ये म्हणून, त्यांनी काहीतरी मॅक्रो म्हटले, मी M A C R O, त्यांनी M I C R O. मग आमच्या दोघांनी डिस्कस सुरू होतं. ते सरांनी आम्हाला दोघांना उभा केलं, काय झालं तुमचं? ते पण कन्नडमध्ये बोलले. मग उभारलो आम्ही दोघं, एकमेकाकडे बघितलो, काय नाही. मग त्यांनी आणि कन्नडमध्ये विचारलं, तरी पण आम्हाला दोघांना दोघांना पण काय समजेना. मग सगळे क्लास हसायला लागले.
Principal Yedali. He was a very quite uh, disciplined person. Professor Khadga sir, very knowledgeable person. Again, Professor S J. Patil. Uh, I never used uh, uh, professor notes, sorry to so- say, uh, except S J. Patil sir. I never seen a textbook of statistics. I refer only his notes. He was very fantastic in teaching and he was very interesting.
Called up me. ಅವ್ರೇನಂದ್ರು, ನೀನ್ ಏನೇನು ಮಾಡ್ತಾ ಇದೆಯಲ್ಲ company where you are working as a vice president, all that stuff, but that is vision laid by them and the knowledge which you gathered right from them. It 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 becomes, I mean, very very emotional. And while coming back to home, I was in office. ನನ್ನ ಯಜಮಾನಿಗೆ ಕಾಲ್ ಮಾಡಿ ಹೇಳಿದೆ, ನನಗೆ ಯಾಕೋ ಭಾಳ ಇಮೋಷನಲ್ ಅನಿಸ್ತಾ ಇದೆ, ನಾನು ನೈಂಟಿ ಪರ್ಸೆಂಟ್ ಹೋಗುದಿಲ್ಲ ಅಂತ ಹೇಳಿದೆ ನಿಮ್ಮ ಮೊದಲೇ, ಬಟ್ ಅಂದ್ರೂ ನನ್ನ ಕಾಲ್ ಬಂದ್ಮೇಲೆ ನನ್ನ ಮೈಂಡಲ್ಲಿ ಯಾಕೋ ಒಂಥರ ಇದಾಗ್ತಾ ಇದೆ. And accidentally I got, I mean, immediately an email saying that my status has been, we got a sign off actually, I mean, a, a provisional sign off, and tomorrow is the final sign off.
Even had I been in heaven, I would have come.
Arey, who loves people so much except teachers? Deputy Commissioner, ministers after retirement, who cares them? But after retirement of my twenty-five years, my students haven't forgotten me. And wherever I go in India, in every city, at least I have one student, one home. Students of this, uh, college. He joined, uh, one bank and he was in Delhi. Canara Bank. And he made me stay in his home for one month. This is allowing some guests to stay in Delhi for months together is not a joke. We have become teachers and we would like to become in our next life also. If God asks me, Guru, would you like to Prime Minister or Deputy Commissioner or S P? I will openly say, no God, thank you, I would like to become teacher once again.
ಒಂದು ಅಭಿನಂದಿಸಕ್ಕಾಗಿ ನಿಮ್ಮ ಎಲ್ಲರಿಗೂ ನಾನು ಚಿರಋಣಿಯಾಗಿದ್ದೀನಿ. ನಾನು ಈ ಕಾಲೇಜಲ್ಲಿ ಇದ್ದದ್ದು ಎಂಟು ವರ್ಷ ಮಾತ್ರ. ಎಂಟು ವರ್ಷ ಗೆಸ್ಟ್ ಫ್ಯಾಕಲ್ಟಿ ಅಂದರೆ ಪಾರ್ಟ್ ಟೈಮ್ ಆಗಿದ್ದದ್ದು. ಆನಂತರ ಕೆ ಪಿ ಎಸ್ ಅಪಾಯಿಂಟ್ಮೆಂಟ್ ಆಗಿ ಗೌರ್ಮೆಂಟ್ ಕಾಲೇಜ ಫಸ್ಟ್ ಪೋಸ್ಟಿಂಗು ಪಾವಗಡ, ಅಲ್ಲಿ ಒಂದು ಐದು ವರ್ಷ. ಅಲ್ಲಿಯೂ ಕೂಡ ವಿದ್ಯಾರ್ಥಿಗಳು ಇದೇ ರೀತಿಯಾಗಿ, ಈವನ್ ಅದು dry place, last taluka of Tumakuru district, ಎಲ್ಲ ನಕ್ಸಲೈಟ್ ಏರಿಯಾ, ತೆಲುಗು ಬಾರ್ಡರ್ ಅದು. ಅಲ್ಲಿ ಒಂದು ಐದು ವರ್ಷ ಇದ್ದೆ. ಅಲ್ಲಿಯೂ ಹುಡುಗರು ಈಗ ದಾವಣಗೆರೆ ಇಬ್ಬರು ಜನ ಪ್ರೊಫೆಸರ್ಸ್ ಅದಾರೆ. ಬೆಟ್ಟಗಳು ಹೇಗೆ ಹೊರಗೆ ಬರ್ತವೆ ನೋಡಿ, ಎಲ್ಲಿ ಇದ್ರೂ ಕೂಡ ಅದು ವಜ್ರ ಹೊಳಿತಾನೆ ಇರ್ತದೆ. ಅಲ್ಲಿ ನಾನು ಟ್ರಾನ್ಸ್ಫರ್ ಆಯಿತು.
ಅವ್ರು ನಿಮ್ಮ ಕ್ಲಾಸ್ಮೇಟ್ ಆಗಿದಾರಂದ್ರೆ ಅವ್ರು ನೀವು ವೈಸ್ ಪ್ರೆಸಿಡೆಂಟ್ನ. She represents a batch. ಅದಕ್ಕೆ ಈ ಇಷ್ಟೆಲ್ಲ ನೀವು ಜೀವನದಲ್ಲಿ ಸಾಧನೆ ಮಾಡಿದಿರಲ್ಲ, ಅದಕ್ಕಿಂತ ದೊಡ್ಡ ಕಾಣಿಕೆ ನೀವು ಗುರುಗಳಿಗೆ ಏನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಬಯಸೋದಿಲ್ಲ. ಇನ್ನು ಎರಡನೇ ಎರಡನೇ.
ಎರಡನೇ ಪಾಯಿಂಟ್ ಹೇಳ್ತೇನೆ. ಎರಡನೇ ಪಾಯಿಂಟ್, ಸಂಬಂಧಗಳು. ನಾವು ಅವನ್ನ ಬೆಳೆಸ್ಕೊಂಡ್ರೆ ಬೆಳೀತಾ ಹೋಗ್ತದೆ, ಕಟ್ ಮಾಡಿದ್ರೆ ಕಟ್ ಆಗಿ ಹೋಗ್ತದೆ. ಆ ಸಂಬಂಧಗಳಲ್ಲಿ ಪಾಸಿಟಿವಿಟಿ ಕಂಡ್ರೆ ಪಾಸಿಟಿವ್ ಆಗ್ತಾ ಹೋಗ್ತದೆ, ನೆಗೆಟಿವಿಟಿ ಕಂಡ್ರೆ ನೆಗೆಟಿವ್ ಆಗ್ತದೆ. ಈಗೆಲ್ಲ ಸೆಲ್ ಫೋನ್ ಬಂದಿದ್ದಾವೆ, ವಾಟ್ಸಪ್ಪು, ಸಾಕಷ್ಟು ಮಾಸ್ ಕಮ್ಯುನಿಕೇಶನ್.
ಪರಮಹಂಸರ ಎದುರಿಗೆ ವಿವೇಕಾನಂದರು ನಿಂತಾರ. ವಿವೇಕಾನಂದರು ಪರಮಹಂಸರನ್ನು ಒಂದು ಪ್ರಶ್ನೆ ಕೇಳ್ತಾರೆ, ದೇವರು ಎಲ್ಲಿದ್ದಾನೆ ಅಂತ. What a question it is. ಎದುರಿಗೆ ನಿಂತಿದ್ದ ವಿವೇಕಾನಂದ. ಪರಮಹಂಸರು ಮುಗುಳ್ನಗ್ತಾರೆ, ಅಯ್ಯೋ ಹುಚ್ಚ, ನನ್ನ ಮುಂದೆ ನಿಂತಿದ್ದಾನೆ ಅಂತ. ಅಂದ್ರೆ ಪರಮಹಂಸರು ಭಗವಂತನನ್ನ ತನ್ನ ವಿದ್ಯಾರ್ಥಿಯಲ್ಲಿ ಕಾಣ್ತಾರೆ.
ಒಂದು ಒಳ್ಳೆಯ ಸ್ಥಾನದಲ್ಲಿದ್ದೀರಿ, ಏನೆಲ್ಲ ಒಂದು ಸಾಧನೆಗಳನ್ನು ಮಾಡಿದ್ದೀರಿ, ಅವನ್ನೆಲ್ಲ ಇಲ್ಲಿ ಇವತ್ತು ನಮ್ಮ ಜೊತೆ ಹಂಚ್ಕೊಂಡಿದ್ದೀರಿ. ಈ ಒಂದು ಸಾಧನೆ ಮಾಡ್ಬೇಕಾದ್ರ ಇಲ್ಲಿ ಗುರುವಿನ ಪರಿಶ್ರಮ, ಒಂದು ಮಾರ್ಗದರ್ಶನದಿಂದ ನಾವು ಮಾಡಿದ್ರಿ ಅಂತ ತಾವೆಲ್ಲ ಹೇಳ್ಕೊಂಡ್ರಿ. ನಾವಿಲ್ಲಿ ನಿಮ್ಗೆ ಮಾರ್ಗದರ್ಶನ ಮಾಡಿ ಪರಿಶ್ರಮ ಪಟ್ಟರು ಕೂಡ ಆ ನಾವು ತೋರ್ಸಿದ ಗುರಿ ಮುಟ್ಬೇಕಾದ್ರೆ ಆ ದಾರಿ ಉದ್ದಕ್ಕೂ ಕಲ್ಲು ಮುಳ್ಳು ತುಳಿದವರು ನೀವೇ ಅಂತ ಇಲ್ಲಿ ಹೇಳಿ ಇಷ್ಟಪಡ್ತೀನಿ. ಮತ್ತೆ ಇನ್ನೊಂದೇನಂದ್ರೆ, ಇಲ್ಲಿ ಈ ಮಹಾವಿದ್ಯಾಲಯದ ಇದು ಕೇವಲ ಕಟ್ಟಡ ಅಲ್ಲ, ಇಲ್ಲಿ ಇಲ್ಲೆಲ್ಲ ನಿಮ್ ನೆನಪುಗಳದಾವ. ಇಲ್ಲಿ ಅಂದ್ರೆ ನೀವೇನು ಆ, ನಿಮ್ಮ ಸಹಪಾಠಿಗಳ ಒಂದಿಗೆ ಮಾತಾಡಿದಂತ ಮಾತುಗಳಿರ್ಬೋದು, ನೆನಪಿರ್ಬೋದು, ಒಂದೊಂದು ಅಟ್ಯಾಚ್ಮೆಂಟ್ ಅದ ನಿಮ್ಗೆ ಈ ಮಹಾವಿದ್ಯಾಲಯದ ಜೊತೆ. ಅಂದ್ರೆ ಈ ಅಟ್ಯಾಚ್ಮೆಂಟ್ ಬರ್ಬೇಕಾದ್ರೆ ಅಂದಿನ ವಿದ್ಯಾರ್ಥಿಗಳಿಗೂ ಇಂದಿನ ವಿದ್ಯಾರ್ಥಿಗಳಿಗೂ ಬಹಳಷ್ಟು ವ್ಯತ್ಯಾಸ ಅದ.
गुरु वंदना के मंच पर उपस्थित मेरे गुरुजन गुरु सर जी किया आया। मैं आर्ट्स की ओर थी, साइंस की ओर थी, कॉमर्स की ओर थी, जे ओ सी की ओर थी, सभी मेरे स्टूडेंट थे और जितने ज्यादा स्टूडेंट उतनी मुझे खुशी मिलती थी।
ಇದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ.
ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪರ ಆಪ್ತ ಸಲಹೆಗಾರನಾಗಿ ಕಳೆದ ಏಳು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಇವಾಗ ವಿಧಾನಸೌಧದಲ್ಲಿದ್ದೀನಿ. ನಮಗೆ ಈಗ ಚಿಕ್ಕ ಪಾಪು ಆಗಿದೆ, ಒಂಬತ್ತು ತಿಂಗಳದ್ದು.
अमर जोशीराम जाधव. मी B com L K Khot college, त्याच्यानंतर एम कॉम केलं आहे शिवाजी युनिव्हर्सिटी पुणे, कोल्हापूर. त्याच्यानंतर डी सी एम परत केलं आहे कोल्हापूरमध्ये शा शाहू कॉलेज. आणि त्याच्यानंतर मी आता पुण्यामध्ये जॉब करतो ऑक्सफोर्ड ग्रुपमध्ये. ऑक्सफोर्ड ग्रुप एक कन्स्ट्रक्शन कंपनी आहे.
ಪ್ರಾರಂಭ ಅಂತಂದ್ರೆ ನಮ್ಗೆ ಇದೇ ರೀತಿ ನಾವು ಎಲ್ಲ ಕೂಡುವಂತ ಸನ್ನಿವೇಶ ಬರಬೇಕು.
ನಾವು ಎಲ್ಲೋ ಇಂಡಿವಿಜುವಲ್ ಯಾವಾಗ ಭೇಟಿ ಆಗ್ಬೋದು, ಆದ್ರೆ ಎಲ್ಲಾನು ಒಟ್ಟಿಗೆ ನೋಡುವಂತ ಭಾಗ್ಯ ಅಪರೂಪ. ಅದಕ್ಕೆ ಇನ್ನು ಮತ್ತೆ ಕಾರ್ಯಕ್ರಮ ಆಗಬೇಕು.
क्या बात करते हैं, क्या बात करते हैं हिंदी में। थोड़ा आवाज उठाओ हिंदी के बारे में।